ಹರೇ ಕೃಷ್ಣ. ಮರಣಾನಂತರ ಗರುಡ ಪುರಾಣವನ್ನು ಓದುವುದು ಮತ್ತು ಕೇಳುವುದರ ಮಹತ್ವವೇನು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಗರುಡ ಪುರಾಣವನ್ನು ಹಿಂದೂ ಧರ್ಮದ ಪ್ರಮುಖ ಪುಸ್ತಕವೆಂದು ಪರಿಗಣಿಸಲಾಗುತ್ತದೆ. ಗರುಡ ಪುರಾಣದಲ್ಲಿ ಓರ್ವ ವ್ಯಕ್ತಿಯ ಜನನ ಮರಣಕ್ಕೆ ಸಂಬಂಧಿಸಿದಂತೆ ಅನೇಕ ವಿಚಾರಗಳನ್ನು ಉಲ್ಲೇಖಿಸಲಾಗಿದೆ. ಕುಟುಂಬದ ಸದಸ್ಯರ ಮರಣದ ನಂತರ ಗರುಡ ಪುರಾಣವನ್ನು ಕೇಳುವುದರ ಮಹತ್ವವೇನು? ಗರುಡ ಪುರಾಣವನ್ನೇಕೆ ನಾವು ಪಠಿಸಬೇಕು? ಗರುಡ ಪುರಾಣವು ಹಿಂದೂ ಧರ್ಮದ ಪ್ರಮುಖ ಪುಸ್ತಕವಾಗಿದೆ. ಇದರಲ್ಲಿ ಜನನ ಮತ್ತು ಮರಣದಿಂದ ಸ್ವರ್ಗ, ನರಕ ಮತ್ತು ಇತರ ಹಲವು ವಿಷಯಗಳ ವಿವರಣೆಯನ್ನು ನೀಡಲಾಗಿದೆ. ಮರಣದ ನಂತರ ಏನಾಗುತ್ತದೆ, ಅದು ವ್ಯಕ್ತಿಯನ್ನು ಮೋಕ್ಷ ಅಥವಾ ದುಃಖದತ್ತ ಹೇಗೆ ಕೊಂಡೊಯ್ಯುತ್ತದೆ ಎಂಬುದನ್ನು ಹೇಳಲಾಗಿದೆ. ಗರುಡ ಪುರಾಣದಲ್ಲಿ ಒಟ್ಟು ಹತ್ತೊಂಬತ್ತು ಸಾವಿರ ಶ್ಲೋಕಗಳಿದ್ದು, ಇದರಲ್ಲಿ ವ್ಯಕ್ತಿಗೆ ಜ್ಞಾನ, ಧರ್ಮ, ನೀತಿ, ಜೀವನ, ಗೌರವ, ಸದ್ಗುಣ, ತ್ಯಾಗ ಮತ್ತು ತಪಸ್ಸಿನ ಮಹತ್ವವನ್ನು ತಿಳಿಸುವ ಏಳು ಸಾವಿರ ಶ್ಲೋಕಗಳಿವೆ. ಗರುಡ ಪುರಾಣದ ಜ್ಞಾನವು ವ್ಯಕ್ತಿಯನ್ನು ಸರಿಯಾದ ಮಾರ್ಗದಲ್ಲಿ ನಡೆಯಲು ಪ್ರೇರೇಪಿಸುತ್ತದೆ. ಮನೆಯಲ್ಲಿ ಕುಟುಂಬದ ಸದಸ್ಯರು ಸತ್ತರೆ ಗರುಡ ಪುರಾಣವನ್ನು ಇಡೀ ಹದಿಮೂರು ದಿನಗಳವರೆಗೆ ಪಠಿಸಲಾಗುತ್ತದೆ. ಕುಟುಂಬದ ಸದಸ್ಯರೆಲ್ಲರೂ ಒಟ್ಟಿಗೆ ಕುಳಿತು ಈ ಪಾಠವನ್ನು ಕೇಳುತ್ತಾರೆ. ಗರುಡ ಪುರಾಣವನ್ನು ಪಠಿಸುವುದರಿಂದ ಮರಣ ಹೊಂದಿದವರ ಆತ್ಮವು ಮೋಕ್ಷದಿಂದ ಮುಕ್ತಿ ಪಡೆಯುತ್ತದೆ ಮತ್ತು ಜನನ ಮರಣದ ಬಲೆಯಿಂದ ಮುಕ್ತಿ ಪಡೆಯುತ್ತದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಗರುಡ ಪುರಾಣದ ಪಠಣ. ಸತ್ತವರ ಆತ್ಮವು ಸಂಪೂರ್ಣ ಹದಿಮೂರು ದಿನಗಳವರೆಗೆ ಮನೆಯಲ್ಲಿಯೇ ಇರುತ್ತದೆ ಎನ್ನುವ ನಂಬಿಕೆಯಿದೆ. ಅದಕ್ಕಾಗಿಯೇ ಗರುಡ ಪುರಾಣವನ್ನು ಪಠಿಸುವ ಸಂಪ್ರದಾಯವಿದೆ. ಸತ್ತವರು ಈ ಪಾಠವನ್ನು ಕೇಳಬೇಕು. ಇದರಿಂದಾಗಿ ಅವರು ಸ್ವರ್ಗ, ನರಕ, ಮರಣ, ಮೋಕ್ಷ, ದುಃಖ ಮತ್ತು ಎಲ್ಲ ರೀತಿಯ ಚಲನೆಗಳ ಬಗ್ಗೆ ತಿಳಿಯುತ್ತಾನೆ ಎನ್ನುವ ನಂಬಿಕೆಯಿದೆ. ಗರುಡ ಪುರಾಣದ ಪಠಣವನ್ನು ಕೇಳುವ ಮೂಲಕ ಅವರು ಮರಣಾನಂತರದ ಮುಂದಿನ ಪ್ರಯಾಣದಲ್ಲಿ ಅವರು ಯಾವ ವಿಷಯಗಳನ್ನು ಎದುರಿಸಬೇಕಾಗುತ್ತದೆ ಮತ್ತು ಅವರು ಯಾವ ಲೋಕಕ್ಕೆ ಹೋಗುತ್ತಾರೆ ಎಂಬುದನ್ನು ತಿಳಿದುಕೊಳ್ಳುತ್ತಾರೆ. ಕುಟುಂಬದ ಸದಸ್ಯರ ಮರಣದ ನಂತರ ಮನೆಯಲ್ಲಿ ಗರುಡ ಪುರಾಣವನ್ನು ಪಠಿಸಿದಾಗ ಸತ್ತವರ ಜೊತೆಗೆ ಕುಟುಂಬದ ಸದಸ್ಯರಿಗೂ ಮೋಕ್ಷ ಎಂದರೇನು ಮತ್ತು ಮರಣಾನಂತರ ಯಾವ ರೀತಿಯ ಕಾರ್ಯಗಳು ಮೋಕ್ಷಕ್ಕೆ ಕಾರಣವಾಗುತ್ತವೆ ಎಂಬುದನ್ನು ತಿಳಿಯುತ್ತದೆ. ಗರುಡ ಪುರಾಣದಲ್ಲಿ ಸ್ವರ್ಗ, ನರಕದ ಬಗ್ಗೆ ಹೇಳಲಾಗಿದೆ. ಮರಣದ ನಂತರ ಶಿಕ್ಷೆಯನ್ನು ಕೇವಲ ಕಾರ್ಯಗಳ ಆಧಾರದ ಮೇಲೆ ನೀಡಲಾಗುತ್ತದೆ ಎಂದು ಇದರಲ್ಲಿ ಹೇಳಲಾಗಿದೆ. ಗರುಡ ಪುರಾಣದಲ್ಲಿ ಭಗವಾನ್ ವಿಷ್ಣುವು ಒಬ್ಬ ವ್ಯಕ್ತಿಯನ್ನು ಮೋಕ್ಷಕ್ಕೆ ಕರೆದೊಯ್ಯುತ್ತದೆ ಎಂದು ಹೇಳಿದ್ದಾರೆ.
ಮರಣಾನಂತರ ಗರುಡ ಪುರಾಣದ ಪಠಣವನ್ನು ಕೇಳುವುದರಿಂದ ಮೃತರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಮತ್ತು ಕುಟುಂಬ ಮತ್ತು ಪ್ರಪಂಚದ ಎಲ್ಲಾ ದುಃಖಗಳನ್ನು ತೊರೆದು ದೇವರ ಮಾರ್ಗದಲ್ಲಿ ಸಾಗುತ್ತಾನೆ. ಕೆಲವರ ಆತ್ಮವು ಮರಣ ಹೊಂದಿದ ತಕ್ಷಣ ಮತ್ತೊಂದು ಜನ್ಮವನ್ನು ತೆಗೆದುಕೊಳ್ಳುತ್ತದೆ ಎಂದು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಕೆಲವು ಮೂರು ದಿನಗಳು, ಕೆಲವು ಹತ್ತು ಹದಿಮೂರು ದಿನಗಳು, ಕೆಲವು ತಿಂಗಳುಗಳು ತೆಗೆದುಕೊಳ್ಳುತ್ತದೆ. ಒಬ್ಬ ವ್ಯಕ್ತಿಯು ಅಕಾಲಿಕ ಮರಣವನ್ನು ಹೊಂದಿದರೆ ಇನ್ನೊಂದು ಜನ್ಮ ತೆಗೆದುಕೊಳ್ಳಲು ಒಂದು ವರ್ಷ ತೆಗೆದುಕೊಳ್ಳುತ್ತದೆ ಎಂದು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಮರಣಾನಂತರ ಪ್ರತಿಯೊಂದು ಮನೆಯಲ್ಲಿ ಗರುಡ ಪುರಾಣ ಪಠಿಸುವುದರಿಂದ ಮರಣ ಹೊಂದಿದ ಆತ್ಮಕ್ಕೆ ಮೋಕ್ಷ ಸಿಗುತ್ತದೆ ಎಂದು ಹೇಳಲಾಗಿದೆ ಮತ್ತು ಆ ಆತ್ಮವು ಜನನ ಮರಣ ಬಂಧನದಿಂದ ಮುಕ್ತಿಯನ್ನು ಪಡೆದುಕೊಳ್ಳುತ್ತದೆ ಎಂದು ಗರುಡ ಪುರಾಣದಲ್ಲಿ ವಿವರಿಸಲಾಗಿದೆ. ಹರೇ ಕೃಷ್ಣ.